ಗೆ ಸ್ವಾಗತ. ಕರ್ನಾಟಕ ಪರೀಕ್ಷಾ ಅಧಿಕಾರಿ ಕಿಯಾ ಸಂಸ್ಥೆಯಲ್ಲಿ ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ ಸೇರಿದಂತೆ ನಲವತ್ನಾಲ್ಕು ಹುದ್ದೆಗಳು. ಅರ್ಹತೆ: ಡಿಗ್ರಿ ಸಿವಿಲ್ ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ನಲ್ಲಿ ಅ ಬಿ ಟೆಕ್, ಮಾಸ್ಟರ್ಸ್ ಡಿಗ್ರಿ. ಕಡೆಯ ದಿನಾಂಕ ಹದಿನಾಲ್ಕು ನವೆಂಬರ್ ವ್ಯವಕಲನ ಎರಡು ಸಾವಿರ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಎಟ್ ಕರ್ನಾಟಕ ಎತ್ತ ಇನ್ ವೆಬ್ಸೈಟ್ಗೆ ಭೇಟಿ ನೀಡಿ. ಗೆ ಸ್ವಾಗತ. ಕರ್ನಾಟಕ ಪರೀಕ್ಷಾ ಅಧಿಕಾರಿ ಕಿಯಾ ಸಂಸ್ಥೆಯಲ್ಲಿ F D A, S D A, assistant manager, junior engineer, accountant ಸೇರಿದಂತೆ ಏಳ್ನೂರು ಎಂಟು ಹುದ್ದೆಗಳು. ಅರ್ಹತೆ ಹತ್ತನೇ ಹನ್ನೆರಡನೇ degree B com, B A B tech. ಕಡೆಯ ದಿನಾಂಕ ಹದಿನಾಲ್ಕು ನವೆಂಬರ್ ವ್ಯವಕಲನ ಎರಡು ಸಾವಿರ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಎಟ್ ಕರ್ನಾಟಕ ಏತ ಇನ್ ವೆಬ್ಸೈಟ್ಗೆ ಭೇಟಿ ನೀಡಿ. ಗೆ ಸ್ವಾಗತ. ಯುವ ಶಕ್ತೀಕರಣ ಮತ್ತು ಕ್ರೀಡಾ ಇಲಾಖೆ ಕರ್ನಾಟಕ ಸಂಸ್ಥೆಯಲ್ಲಿ ಯಂಗ್ ಪ್ರೊಫೆಷನಲ್ ಸೇರಿದಂತೆ ಮೂರು ಹುದ್ದೆಗಳು. ಅರ್ಹತೆ diploma, degree, graduation, masters degree. ಕಡೆಯ ದಿನಾಂಕ ಹದಿನಾರು ನವೆಂಬರ್ ವ್ಯವಕಲನ ಎರಡು ಸಾವಿರ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಉಲೆಟ್ತ ಕರ್ನಾಟಕ ಎಡ್ಡ ಇನ್ ವೆಬ್ಸೈಟ್ಗೆ ಭೇಟಿ ನೀಡಿ. ಸಬ್ಸ್ಕ್ರೈಬ್ ಮಾಡಿ, ಹೊಸ ಅಪ್ಡೇಟ್ಗಳನ್ನು ಪಡೆಯಿರಿ. ಗೆ ಸ್ವಾಗತ. ಕರ್ನಾಟಕ ಪರೀಕ್ಷಾ ಅಧಿಕಾರಿ ಕಿಯಾ ಸಂಸ್ಥೆಯಲ್ಲಿ ಮ್ಯಾನೇಜರ್, ಅಸಿಸ್ಟೆಂಟ್ ಮ್ಯಾನೇಜರ್ ಸೇರಿದಂತೆ ನಲವತ್ನಾಲ್ಕು ಹುದ್ದೆಗಳು. ಅರ್ಹತೆ ಡಿಗ್ರಿ ಸಿವಿಲ್ ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ನಲ್ಲಿ ಅ ಬಿ ಟೆಕ್, ಮಾಸ್ಟರ್ಸ್ ಡಿಗ್ರಿ. ಕಡೆಯ ದಿನಾಂಕ ಹದಿನಾಲ್ಕು ನವೆಂಬರ್ ವ್ಯವಕಲನ ಎರಡು ಸಾವಿರ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಎಟ್ ಕರ್ನಾಟಕ ಎತ್ತ ಇನ್ ವೆಬ್ಸೈಟ್ಗೆ ಭೇಟಿ ನೀಡಿ. ಗೆ ಸ್ವಾಗತ. ಹಾಸನ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಮಾಜ ಸಂಸ್ಥೆಯಲ್ಲಿ ಬ್ಲಾಕ್ ಎಪಿಡೆಮಿಯಾಲಜಿಸ್ಟ್, ಜಿಲ್ಲಾ ಕೋರ್ಡಿನೇಟರ್ ಸೇರಿದಂತೆ ಆರು ಹುದ್ದೆಗಳು. ಅರ್ಹತೆ B S C, B D S, graduation, M B B S, post graduation. ಕಡೆಯ ದಿನಾಂಕ ಹನ್ನೊಂದು ನವೆಂಬರ್ ವ್ಯವಕಲನ ಎರಡು ಸಾವಿರ ಇಪ್ಪತ್ತೈದು. ಅರ್ಜಿ ಸಲ್ಲಿಸಲು ಹಸ್ಸಾನ್ ನಿಕ್ ಇನ್ ವೆಬ್ಸೈಟ್ಗೆ ಭೇಟಿ ನೀಡಿ. ಸಬ್ಸ್ಕ್ರೈಬ್ ಮಾಡಿ, ಹೊಸ ಅಪ್ಡೇಟ್ಗಳನ್ನು ಪಡೆಯಿರಿ.